ಸಮಾನ ಮನಸ್ಕರ ವೇದಿಕೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಹುತಾತ್ಮ ಯೋಧರ ಸ್ಮರಣಾರ್ಥವಾಗಿ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರವು ಭಾರತೀನಗರದಲ್ಲಿ ಯಶಸ್ವಿಯಾಗಿ ಜರುಗಿತು. ಮದ್ದೂರು ತಾಲೂಕು ಭಾರತೀನಗರದ ಮಂಡ್ಯ ರಸ್ತೆಯ ಸಪ್ತಗಿರಿ ಪಾರ್ಟಿ ಹಾಲ್ನಲ್ಲಿ ಏರ್ಪಡಿಸಿದ್ದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಏಳ್ನೂರ ಎಂಬತ್ತೆಂಟು ಮಂದಿ ರಕ್ತದಾನ ಮಾಡಿದರು. ಯುವ ಜನತೆ ಗುರಿ ಇಟ್ಟರೆ ಯಾವ ಕೆಲಸವೂ ಅಸಾಧ್ಯವಿಲ್ಲ ಎಂಬ ನಾಡು ನುಡಿಯಂತೆ ಭಾರತೀನಗರದ ಎಲ್ಲ ಸಂಘ ಸಂಸ್ಥೆಗಳು ಸೋಮವಾರ ಪಕ್ಷ, ಜಾತಿ, ಧರ್ಮ, ವರ್ಣ ಭೇದವಿಲ್ಲದೆ ಜಾತ್ಯತೀತವಾಗಿ ಸಮಾನ ಮನಸ್ಸಿನಿಂದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದು ಕಂಡುಬಂದಿತು. ಫೆಬ್ರವರಿ ಹದಿನಾಲ್ಕು ಎಂದರೆ ನಮ್ಮ ಯುವ ಜನತೆಗೆ ನೆನಪಾಗುವುದು ಪ್ರೇಮಿಗಳ ದಿನ. ಆದರೆ ಪ್ರಸ್ತುತ ದಿನದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮರ ದಿನವಾಗಿರುವುದರಿಂದ ಅವರ ನೆನಪಿನಲ್ಲಿ ಬಹಳಷ್ಟು ಯುವಕರು, ಯುವತಿಯರು ರಕ್ತದಾನ ಮಾಡಿದ್ದು ಕಂಡುಬಂದಿತು. ಈ ಕಾರ್ಯಕ್ರಮಕ್ಕೆ ಮಿಮ್ಸ್ ಮಂಡ್ಯ ಸಂಜೀವಿನಿ ಹಾಗೂ ಬೆಳ್ಳಿ ರಕ್ತನಿಧಿ ಕೇಂದ್ರದಿಂದ ರಕ್ತವನ್ನು ಸಂಗ್ರಹಿಸಲಾಯಿತು. ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾದ ಈ ಶಿಬಿರ ಸಂಜೆ ಆರು ಗಂಟೆವರೆಗೂ ಜರುಗಿತು. ಇದೇ ಸಂದರ್ಭದಲ್ಲಿ ರಕ್ತದಾನ ಮಾಡಿದವರಿಗೆ ಪರಿಸರ ಜಾಗೃತಿ ವೇದಿಕೆ ವತಿಯಿಂದ ವಿವಿಧ ಬಗೆಯ ಗಿಡಗಳನ್ನು ವಿತರಣೆ ಮಾಡಲಾಯಿತು. ಈ ಶಿಬಿರಕ್ಕೆ ಮಾಜಿ ಸಚಿವ ನರೇಂದ್ರ ಸ್ವಾಮಿ, ಮುಖಂಡರಾದ ಕದಲೂರು ಉದಯ್, ಸಾದೊಳಲು ಎಸ್ಪಿ ಸ್ವಾಮಿ, ನಲಿಗೆರೆ ಬಾಲು, ಪ್ರಸನ್ನ, ಪ್ರಿಯಾಂಕಾ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಚಿಕ್ತಿಮೇಗೌಡ, ಪರಿಸರ ಜಾಗೃತಿ ವೇದಿಕೆಯ ಬನ್ನೂರು ಘಟಕದ ಹೋಬಳಿ ಅಧ್ಯಕ್ಷ ಮಹೇಂದ್ರ ಸಿಂಗ್ ಕಾಳಪ್ಪ, ಆಲ್ಬುಜನಹಳ್ಳಿ ಹೇಮರಾಜು, ತೊರೆಚಾಕನಹಳ್ಳಿ ಶಂಕರೇಗೌಡ, ಅಣ್ಣೂರ್ ಸತೀಶ್, ರಘು ವೆಂಕಟೇಗೌಡ, ತೊರೆಬೊಮ್ಮನಹಳ್ಳಿ ವೆಂಕಟೇಶ್, ಕರಡ್ಕೆರೆ ಯೋಗೇಶ್, ಕ್ಯಾತ್ಕಟ್ಟ ಸುನಿಲ್, ಮಿಥುನ್, ಚಿಕ್ಕಾರಸಿಂಕೆರೆ ಶಿವಲಿಂಗಯ್ಯ, ರಂಜು, ಶಿವರಾಮು, ಬೋರಾ, ಮಹಿಳಾ ಕಾರ್ಯಕರ್ತೆಯರು ಸೇರಿದಂತೆ ಸಮಾನ ಮನಸ್ಕರ ವೇದಿಕೆ ಪದಾಧಿಕಾರಿಗಳು, ಸಮಾಜಮುಖಿ ಹೋರಾಟಗಾರರು ಭಾಗವಹಿಸಿದ್ದರು.